ಇವತ್ತಿನ ಈ ಒಂದು ಸ್ಕ್ರಬ್ ನಿಮ್ಮ ಒಂದು ಇಡೀ ಯೂಟ್ಯೂಬಲ್ಲೇ ಇಡೀ ನಿಮ್ಮ ಜೀವಮಾನದಲ್ಲೇ ನೋಡಿರಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಪಾರ್ಲರಿಗೆ ಹೋಗಿ ಹತ್ತರಿಂದ ಇಪ್ಪತ್ತು ಸಾವಿರ ಖರ್ಚು ಮಾಡೋದನ್ನು ತಪ್ಪಿಸ್ಬೋದು ಈ ಒಂದು ಸ್ಕ್ರಬ್ಬಿಂದ. ನಿಮ್ಮ ಮುಖದಲ್ಲಿ ಏನೇ ಒಂದು ಸಮಸ್ಯೆ ಆಗಿರಲಿ, ಪಿಂಪಲ್ಸ್ ಆಗಿರಲಿ, ಗುಳ್ಳೆಗಳಾಗಿರಲಿ, ಏಜಿಂಗ್ ಸೈನ್ಸ್ ಆಗಿರಲಿ, ಅಂದರೆ ಏಜ್ ಆಗೋಕ್ಕಿಂತ ಮುಂಚೆನೇ ರಿಂಕಲ್ಸ್ ಬರ್ತಾ ಇರುತ್ತೆ, black heads, white heads, pimples, pigmentation, ಪ್ರತಿಯೊಂದು ಏನೇ ಒಂದು ಸಮಸ್ಯೆ ಇರಲಿ ಎಲ್ಲದಕ್ಕೂ ಹೇಳಿ ಮಾಡಿಸೋಂಥ ಒಂದು ಒಳ್ಳೆ ರಾಮಬಾಣ ಅಂತ ಹೇಳ್ಬೋದು. ಇನ್ನು ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರು, ಲೈಕು, ಕಮೆಂಟ್ಸ್ ಮಾಡ್ಲಂಗೆ ಹೋಗಲಿಕ್ಕೆ ಹೋಗಬಾರ್ದ್ರಿ. ಸೊ ನಮ್ಮ ಈ ಒಂದು ಅಕ್ಕಿ ನೋಡಿದ್ರಂದ್ರೆ ಗೊತ್ತಾಯ್ತು ನಿಮಗೆ, ಅಕ್ಕಿ ಒಂದು ಏನ್ಸಿಯಂಟ್ ಕಾಲದಿಂದ ನಡೆದು ಬಂದಂಥ ಒಂದು ಬ್ಯೂಟಿ ಒಂದು ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ಬೋದು ರೀ. ಬ್ಯೂಟಿ ಒಳಗೆ ಭಾಳ ಇದನ್ನು ಯೂಸ್ ಮಾಡ್ತಾರೆ. ನಮ್ಮ ಹೇರ್ಸ್ಗಾಗಲಿ, ಸ್ಕಿನ್ಗಾಗಲಿ, ನಮ್ಮ ಹೆಲ್ತ್ಗಾಗಲಿ ಭಾಳ ಒಳ್ಳೆಯ ಒಂದು ಬೆನಿಫಿಟ್ಸ್ ಅದ. ಇದು ಏನ್ಸಿಯಂಟ್ ಕಾಲದಿಂದ ನಡ್ಕೊಂಡು ಬಂದಂಥ ಒಂದು ಇಂಗ್ರೀಡಿಯೆಂಟ್ಸ್ ಆಗಿರುತ್ತೆ. ಇದ್ರ ಬಗ್ಗೆ ನೀವು ತಿಳ್ಕೊಳ್ಬೇಕಪ್ಪ ಅಂತಂದ್ರೆ ಗೂಗಲ್ನಾಗ ಹೋಗಿ ಸರ್ಚ್ ಮಾಡಿರಿ. ಇದು ನೋಡ್ರಿ, ಕೊರಿಯನ್ಸ್, ಜಾಪನೀಸ್ ಇವರೆಲ್ಲ ತಮ್ಮ ಸ್ಕಿನ್ಗೆ ಇದನ್ನು ಯೂಸ್ ಮಾಡ್ತಾರೆ. ಹಾಗಾಗಿ ಅವರ ಸ್ಕಿನ್ ಇಷ್ಟೊಂದು ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿರುತ್ತೆ. ಸೊ ಮೊದಲೇ ಇಂಗ್ರೀಡಿಯೆಂಟ್ಸ್ ನಾವಿಲ್ಲಿ ಅಕ್ಕಿನ ತೊಗೊಂಡೀನಿ. ಸೆಕೆಂಡ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ನಾವಿಲ್ಲಿ ಬಾದಾಮ. ಇಷ್ಟು ಕುಂಡ ಬಾದಾಮ ಅಂತ ಹೂವು ಹಾರಲಿಕ್ಕೆ ಹೋಗ್ಬ್ಯಾಡ್ರಿ. ಇದ್ರೊಳಗೆ ಒಂದು ಸ್ವಲ್ಪ ತೊಗೊಳಿತೀನಿ, ಮೂರಿಂದ ನಾಲ್ಕರಿಂದ ಐದು. ಸೊ ಅಷ್ಟೇ ತೊಗೊಳಿಕತ್ತೀನಿ. ಇದ್ರೊಳಗೆ ಎಲ್ಲ ವಿಟಮಿನ್ಸ್ ಇರ್ತಾವೆ. ಸೊ ಇದು ನಮ್ಮ ಹೆಲ್ತ್ಗೆ ಆಗಲಿ, ಹೇರ್ಸ್ಗಾಗಲಿ, ಸ್ಕಿನ್ಗಾಗಲಿ ಭಾಳ ಒಳ್ಳೆ ಒಂದು ಒಳ್ಳೆ ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ಬೋದು. ಸೊ ಜಾಸ್ತಿ ಏನು ಬ್ಯಾಡ್ರಿ, ನೀವು ಪಾರ್ಲರಿಗೆ ಹೋಗಿ ಹತ್ತರಿಂದ ಇಪ್ಪತ್ತು ಸಾವಿರ ಖರ್ಚು ಮಾಡೋ ಬದಲು ಅಥವಾ ಜಂಕ್ ಫುಡ್ಸ್ ಏನಾದರೂ ತಿನ್ನೋ ಬದಲು ಇದನ್ನು ಖರೀದಿ ಮಾಡ್ಕೊಳ್ರಿ. ಮನೆಯೊಳಗೆ ಇಟ್ಕೊಂಡ್ರಪ್ಪ ಅಂತಂದ್ರೆ ನೀವು ಲಕ್ಷ ಲಕ್ಷ ದುಡ್ಡನ್ನು ಉಳಿಸ್ಬೋದು. ದವಾಖಾನಿಗೆ ಹಾಕೋದು ಅಂದ್ರೆ ಹಾಸ್ಪಿಟ್ಲಿಗೆ ಹಾಕೋ ದುಡ್ಡನ್ನು ಉಳಿಸ್ಬೋದು, ನೀವು ಪಾರ್ಲರಿಗೆ ಹೋಗೋ ದುಡ್ಡನ್ನು ಉಳಿಸ್ಬೋದು, ನಿಮ್ಮ ಟೈಮು ಕೂಡ ಇಲ್ಲಿ ಉಳಿಸ್ಬೋದು. ಎಲ್ರಿಗೂ ಈ ಒಂದು ಟೈಮ್ ಒಳಗೆ, ಈ ಒಂದು ಬ್ಯುಸಿ ಲೈಫ್ ಒಳಗೆ ಎಲ್ಲರ ಹತ್ರನೂ ಅಷ್ಟೊಂದು ಟೈಮ್ ಇರಂಗಿಲ್ಲ. ಸೊ ನೀವು ಮನೆಯೊಳಗೆ ಈ ಥರ ಮಾಡ್ಕೊಂಡು ಇಟ್ಕೊಂಡ್ರಪ್ಪ ಅಂತಂದ್ರೆ ನಿಮ್ಮ ಎಲ್ಲ ದುಡ್ಡಾಗಲಿ, ನಿಮ್ಮ ಒಂದು ಟೈಮ್ ಆಗಲಿ ಎಲ್ಲನೂ ಇಲ್ಲಿ ಉಳಿಸ್ಬೋದು. ಆಮೇಲೆ ಕೆಮಿಕಲ್ ಯುಕ್ತವಾದಂಥ ಪ್ರಾಡಕ್ಟ್ನ ಹಚ್ಚೋದ್ರಿಂದ ಸಹಿತ ನಿಮ್ಮ ಸ್ಕಿನ್ನನ್ನು ಕಾಪಾಡಿ ನಿಮ್ಮ ಹೆ ಸ್ಕಿನ್ನನ್ನು ಹೆಲ್ದಿಯಾಗಿ ಗ್ಲೋಯಿಂಗ್ ಆಗಿ ಇಟ್ಕೊಳ್ಬಹುದು. ಸೊ ನಾ ಇಲ್ಲಿ ಒಂದು ಇಡೀ ನೈಟ್ ಅಕ್ಕಿ ಮತ್ತು ಒಂದು ಐದರಿಂದ ಆರು ಬಾದಾಮ ನೆನೆ ಹಾಕ್ಕೊಂಡು ಅದನ್ನು ಸಿಪ್ಪೆ ಎಲ್ಲ ಚಲೋ ಹೊತ್ನ್ಯಾಗ ತೆಗೆದು ಹಾಕ್ಕೊಂಡೀನಿ. ತೆಗೆದು ಹಾಕೊಂಡು ಇಲ್ಲಿ ಒಂದು ಸಣ್ಣದು ಮಿಕ್ಸಿ ಜಾರ್ ತೊಗೊಳ್ರಿ. ಇದ್ರೊಳಗೆ ನಾನು ಸ್ವಲ್ಪ ನೀರು ಹಾಕ್ಕೊಳಿಕತ್ತೀನಿ, ಅಂದ್ರೆ ಅರ್ಧ ನೀರು ಅಷ್ಟೇ ಹಾಕ್ಕೊಳಿಕತ್ತೀನಿ. ಅರ್ಧ ನಾ ಇಲ್ಲಿ ಇಡ್ಲಿಕತ್ತೀನಿ, ಪೂರ ನೀರನ್ನು ಇಲ್ಲಿ ಹಾಕಲಿಕ್ಕೆ ಹೋಗ್ಬ್ಯಾಡ್ರಿ. ನಾ ಇಲ್ಲಿ ಎರಡರಿಂದ ಮೂರು ಸ್ಪೂನ್ ಅಕ್ಕಿ ಮತ್ತು ಒಂದು ನಾಲ್ಕರಿಂದ ಐದು ಬಾದಾಮಿ ತೊಗೊಂಡಿದ್ದೆ. ಇದ್ರ ಕ್ವಾಂಟಿಟಿ ನಾ ಹೇಳಿದೆ ನೋಡಿರಿ. ಇವಾಗ ಇದನ್ನು ಚಲೋ ಹೊತ್ನ್ಯಾಗ ರುಬ್ಕೊಂಬರೋಣ ನಾವು. ಅದಷ್ಟು ನೀರು ಹಾಕ್ರಿ, ಜಾಸ್ತಿ ಫುಲ್ ನೀರು ಹಾಕಲಿಕ್ಕೆ ಹೋಗ್ಬ್ಯಾಡ್ರಿ. ಈ ಒಂದು ಕ್ರೀಮ್ ಇದ್ರೊಳಗೆ ನಾವು ಆಯ್ಲಿ ಸ್ಕಿನ್ನ ಮತ್ತು ಡ್ರೈ ಸ್ಕಿನ್ನ ಎರಡಕ್ಕೂ ನಾ ಇಲ್ಲಿ ಮನೆ ಮದ್ದು ಮಾಡಿ ತೋರಿಸೀನಿ. ಸೊ ಇಲ್ಲಿ ನಾನು ಎರಡು ಒಂದು ಹೋಮ್ ರೆಮಿಡಿ ಮಾಡಿ ತೋರಿಸ್ಲಿಕತ್ತೀನಿ. ಸೊ ಒಂದೇ ಹೋಮ್ ರೆಮಿಡಿ ಆಲ್ರೆಡಿ ಅಪ್ಲೋಡ್ ಆಗ್ಯದ, ಹೋಗಿ ನೀವು ನೋಡ್ಬೋದು. ಅದನ್ನು ನೈಟ್ ಕ್ರೀಮ್ ಆಗಿ ನೀವು ಯೂಸ್ ಮಾಡ್ಬೋದು. ಜಸ್ಟ್ ಒಂದು ತ್ರೀ ಡೇಸ್ ಒಳಗೆ ಇಷ್ಟೊಂದು ಬೆನಿಫಿಟ್ ಸಿಗುತ್ತೆ ಕರೆನ ಹವು ಹಾರ್ತೀರಿ. ನೀವು ಇಡೀ ಯೂಟ್ಯೂಬಲ್ಲಿ ಹೋಗಿ ಹುಡ್ಕಾಡಿದ್ರೆ ನಿಮ್ಗೆ ಇಂಥ ಒಂದು ನೈಟ್ ಕ್ರೀಮ್ ಅಥವಾ ಸ್ಕ್ರಬ್ ಸಿಗಲಿಕ್ಕೆ ಸಾಧ್ಯನೇ ಇಲ್ಲ. ಇಷ್ಟೊಂದು ಸೂಪರಾಗಿರುತ್ತೆ ಈ ಒಂದು ನೈಟ್ ಕ್ರೀಮ್ ಆಮೇಲೆ ಸ್ಕ್ರಬ್ ಯೂಸ್ ಮಾಡಿದ ಮೇಲೆ ನೀವೇ ಅಂತೀರಿ, ಯಾಕಪ್ಪ ಇವ್ರ ಚಾನಲ್ ಫಸ್ಟ್ ನನಗೆ ಇವ್ರ ವಿಡಿಯೋ ಸಿಗಲಿಲ್ಲ, ಯಾಕೆ ನಾನು ಇವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತೇಳಿ ಖಂಡಿತ ಅಂದೇ ಅಂತೀರಿ. ಇದು ನನ್ನ ಗ್ಯಾರಂಟಿ ನಿಮಗೆ. ಸೊ ಇದನ್ನೆಲ್ಲ ಚಲೋತ್ನಂಗೆ ಸೋಸ್ಕೊಂಬಿಡ್ರಿ. ಕೆಳಗಡೆ ನಾನು ಸೋಸಿರುವಂಥ ಕ್ರೀಮನ್ನು ನಾನು ನೈಟ್ ಕ್ರೀಮಾಗಿ ಆ್ಯಡ್ ಮಾಡೀನಿ. ನೈಟ್ ಕ್ರೀಮಾಗಿ ಇದನ್ನು ಯೂಸ್ ಮಾಡೀವಿ. ಸೊ ಮೇಲಿಂದ ನಾವು ಏನು ಉಳಿಯುತ್ತಲ್ರಿ ಅದು ಪೇಸ್ಟ್, ಅದನ್ನು ಸ್ಕ್ರಬ್ ಆಗಿ ನಾವು ಇಲ್ಲಿ ಯೂಸ್ ಮಾಡ್ಕೊಂಡಿವಿ. ನೈಟ್ ಕ್ರೀಮ ನಾವು ಆಲ್ರೆಡಿ ನಾನು ಹೇಳಿದೆ ನಿಮಗೆ, ಆಲ್ರೆಡಿ ಅಪ್ಲೋಡ್ ಆಗಿದೆ ವಿಡಿಯೋ, ಯಾರು ಹೋಗಿ ನೋಡಿಲ್ಲ. ಇದ್ರ ಜೊತೆಗೆ ಎಂಡಿಗೆ ಸ್ಕ್ರೀನ್ ಅಂದರೆ ಲಿಂಕ್ ಬರ್ತಾ ಇರುತ್ತೆ ಅಥವಾ ಎಂಡ್ ಸ್ಕ್ರೀನ್ ಬರ್ತಾ ಇರುತ್ತೆ, ಓಪನ್ ಮಾಡಿ ನೋಡ್ಬೋದು ನೀವು. ನಾ ಇಲ್ಲಿ ಇದರ ಪೇಸ್ಟ್ ತಗೊಂಡೇನಲ್ಲ, ಸೊ ಅದಕ್ಕೆ ಇಲ್ಲಿ ನಾ ಏನು ಹಾಕೊಂಡೀನಿ ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ತೀನಿ ನಿಮಗೆ. ಸ್ಕಿಪ್ ಮಾಡಿದ ಎಂಡ್ ತನಕ ನೋಡಿರಿ. ಇದು ಬಂದುಬಿಟ್ಟು ನೈಟ್ ಕ್ರೀಮ. ಇದಕ್ಕೆ ನಾವು ಒಂದಿಷ್ಟು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಿ ಇಷ್ಟೊಂದು ಸೂಪರಾಗಿದೆ ಖರೇನ. ಲಕ್ಷ ಲಕ್ಷ ದುಡ್ಡು ಉಳಿಸ್ಬೋದು ರೀ ಖರೇನ. ನೀವು ನೀವು ಏನು ಹೇಳ್ತೀರಿ ಹೋಗಿ ನೋಡಿರಿ ಮೊದಲು, ಇದ್ರ ರಿಸಲ್ಟ್ ಅಮೇಝಿಂಗ್ ಆಗಿರುತ್ತೆ. ಬಂದು ಫೀಡ್ಬ್ಯಾಕ್ ನೀವೇ ಕೊಡ್ತೀರಿ, ನಾವು ಕೋಡ್ ಅಂತ ಹೇಳೋ ಅವಶ್ಯಕತೆನೇ ಇಲ್ಲ ನಿಮಗೆ. ಇಷ್ಟೊಂದು ಸೂಪರಾಗಿದೆ ಖರೇನ, ಎಲ್ಲರೂ ಯೂಸ್ ಮಾಡ್ಬೋದು ಇದನ್ನು. ಯಾರ್ಯಾರೆಲ್ಲ ಡ್ರೈ ಸ್ಕಿನ್ನವ್ರು ಏನು ಹೇಗೆ ಯೂಸ್ ಮಾಡೋದು, ಆಮೇಲೆ ಆಯಿಲಿ ಸ್ಕಿನ್ನವ್ರು ಯಾವ ಥರ ಯೂಸ್ ಮಾಡೋದು ನಾ ಆಲ್ರೆಡಿ ಎಲ್ಲ ಹೇಳೀನಿ, ಅಪ್ಲೋಡ್ ಆಗಿದೆ, ಹೋಗಿ ನೋಡಿರಿ. ಸೊ ಇಷ್ಟೊಂದು ಸೂಪರ್ ಆಗಿರುವಂಥ ವಿಡಿಯೋಸ್ ಇದಾವೆ ನನ್ನ ಚಾನೆಲ್ ಒಳಗೆ. ಝೀರೋ ರೂಪಾಯಿ ಖರ್ಚೊಳಗೆ ನಿಮ್ಮ ಇಡೀ ಒಂದು ಜೀವಮಾನದೊಳಗೆ ನೀವು ದುಡ್ಡು ಹಾಕೋ ಅವಶ್ಯಕತೆನೇ ಇಲ್ಲ ಹೊರಗಡೆ ಹೋಗಿ, ಅಷ್ಟೊಂದು ಸೂಪರ್ ಆಗಿರುತ್ತೆ. ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರಪ್ಪ ಅಂತಂದ್ರೆ ಡಯಟ್ ಆಗಲಿ, ಹೇರ್ಸ್ ಹೇರ್ ಕೇರ್ ಆಗಿರಲಿ, ಆಮೇಲೆ ಸ್ಕಿನ್ಗೆ ಸಂಬಂಧಿಸಿದಾಗಲಿ ಎಲ್ಲ ವಿಡಿಯೋಸ್ ಆಲ್ರೆಡಿ ಅಪ್ಲೋಡ್ ಇದಾವೆ, ಹೋಗಿ ನೋಡಿರಿ. ಆ ಒಂದು ಬೆನಿಫಿಟ್ಸ್ನ ನೀವು ಕೂಡ ತೊಗೊಳ್ರಿ. ಸೊ ನಾ ಇಲ್ಲಿ ಸ್ಕ್ರಬ್ ಅಂತ ಹೇಳಿದೆ, ಸ್ಕ್ರಬ್ಬಿಗೆ ನಾನು ಏನೇನು ಹಾಕಿನಿ ಅಂತ ನಿಮಗೆ ಹೇಳ್ತೀನಿ. ಸೊ ಎಂಡ್ ತನಕ ಕೊನೆ ತನಕ ನೋಡಿರಪ್ಪ ಅಂತಂದ್ರೆ ಆ ಒಂದು ಇಂಗ್ರೀಡಿಯೆಂಟ್ಸ್ ಇಲ್ಲಿ ಬರುತ್ತೆ. ನಿಮಗೆ ಸ್ವಲ್ಪ ರೆಡ್ಡಿಶ್ ಕಾಣಿಸ್ಲಿಕ್ಕತ್ತದಲ್ರಿ, ಇಷ್ಟೊಂದು ಸೂಪರಾಗಿದೆ ಖರೇನ. ನಿಮ್ಮ black heads, white heads, pimples, dark circle, ಆಮೇಲೆ ಪಿಗ್ಮೆಂಟೇಷನ್, ಮೌತ್ ಅರೌಂಡ್ ಬ್ಲ್ಯಾಕ್, ನಿಮ್ಮ ತುಟಿ ಕಪ್ಪಾಗಿದ್ರೆ ಪ್ರತಿಯೊಂದಕ್ಕೂ ಹೇಳಿ ಮಾಡ್ಸಂತ ಒಳ್ಳೆ ಒಂದು ಸ್ಕ್ರಬ್ ಅಂತ ಹೇಳ್ಬೋದು. ನೀವು ಫೇಸ್ನ ಚಲೋತ್ನಂಗೆ ವಾಶ್ ಮಾಡ್ಕೊಳ್ರಿ. ನೀವು ಎನಿ ಟೈಮ್ ಅಂದರೆ ಯಾವ ಟೈಮ್ ಬೇಕಿದ್ರೂ ಇದನ್ನು ಯೂಸ್ ಮಾಡ್ಕೊಳ್ರಿ. ಜಸ್ಟ್ ವಾರದಲ್ಲಿ ಒಂದು ಸರಿ ಯೂಸ್ ಮಾಡಿರಿ ಈ ಸ್ಕ್ರಬ್ಬನ್ನು. ಬಟ್ ನಾ ಇನ್ನೊಂದು ಕ್ರೀಮನ್ನು ತೋರಿಸಿದ್ನಲ್ಲ, ಅಲ್ಲಿ ಹೋಗಿ ನೋಡಿರಿ, ಬರ್ತಾ ಇರುತ್ತೆ ಆ ಚಾನಲ್ ಒಳಗೆ. ಅಂದ್ರೆ ಆ ವಿಡಿಯೋ ಒಳಗೆ ಹೇಳಿ ನಾ ಯಾವ ಥರ ಯೂಸ್ ಮಾಡ್ಬೇಕು ಅದನ್ನು ಅಂತೇಳಿ. ಈ ಸ್ಕ್ರಬ್ ಮಾತ್ರ ವಾರದಲ್ಲಿ ಒಂದು ಸರಿ ಯೂಸ್ ಮಾಡಿದ್ರೆ ಸಾಕು. ನೀವು ಯಾವ ಪಾರ್ಲರಿಗೆ ಹೋಗೋದು ಬೇಡ, ಯಾವ ಹಾಸ್ಪಿಟ್ಲಿಗೆ ಹೋಗೋದು ಬೇಡ, ಯಾವುದೇ ಒಂದು ದುಡ್ಡು ಖರ್ಚು ಮಾಡೋದು ಬೇಡ. ನಿಮ್ಮ ಟೈಮನ್ನು ಸಹಿತ ಇಲ್ಲಿ ಉಳಿಸ್ಬೋದು. ಆಮೇಲೆ ಪ್ರತಿಯೊಬ್ಬರು ನಿಮ್ಮನ್ನೇ ನೋಡ್ತಾರೆ, ಅಷ್ಟೊಂದು ನಿಮ್ಮ ಸ್ಕಿನ್ನು ವೈಟ್ನಿಂಗ್, ಬ್ರೈಟ್ನಿಂಗ್, ಲೈಟ್ನಿಂಗ್ ಆಗುತ್ತೆ. ಶೇಡಿಂಗ್ ಬರುತ್ತೆ, ಒಂದು ನಾಲ್ಕರಿಂದ ಐದು ಶೇಡ್ ಬರುತ್ತೆ. ಅಷ್ಟೊಂದು ಒಳ್ಳೆಯ ಒಂದು ಸ್ಕ್ರಬ್ ಅಂತ ಹೇಳ್ಬೋದು ಇದನ್ನು. ಚಲೋ ಹೊತ್ನ್ಯಾಗ ಫೇಸ್ನ ವಾಶ್ ಮಾಡ್ಕೊಂಡು ಇದನ್ನು ಚಲೋ ಹೊತ್ನ್ಯಾಗ ಹಚ್ಕೊಳ್ರಿ. ಎಲ್ಲೆಲ್ಲಿ ನಿಮಗೆ black heads, white heads, pimples, pigmentation, ಆಮೇಲೆ ಸನ್ ಟ್ಯಾನ ಎಲ್ಲೆಲ್ಲದ ನೀವು ಇದನ್ನು ಕೈಗೆ, ಕಾಲಿಗೆ, ಮುಖಕ್ಕೆ, ಆಮೇಲೆ ಮ ಕುತ್ತಿಗೆಗೆ ಎಲ್ಲದಕ್ಕೂ, ಅಂಡರ್ ಆರ್ಮ್ಸ್ಗೆ ಎಲ್ಲನೂ ಕಡೆಯೂ ಇದನ್ನು ಯೂಸ್ ಮಾಡ್ಬೋದು. ಅಲ್ಲೇ ಇಲ್ಲೇ ಅಂತ ಏನಿಲ್ಲ, ಅಷ್ಟೊಂದು ಒಳ್ಳೆಯ ಒಂದು ಸ್ಕ್ರಬ್ ಅಂತ ಹೇಳ್ಬೋದು. ಜಸ್ಟ್ ಒಂದು ಅಪ್ಲಿಕೇಶನ್ ಒಳಗೆ ನಿಮಗೆ ಇಷ್ಟೊಂದು ಬ್ರೈಟ್ನಿಂಗ್ ಕೊಡುತ್ತೆ, ಹೌ ಹಾರ್ತೀರಿ ಖರೇನೆ ನೀವು ವಾವ್ ಅನ್ನುವಷ್ಟು ಸೂಪರಾಗಿರುತ್ತೆ. ಇದನ್ನು ಹಚ್ಕೊಂಡು ಚಲೋತ್ನಂಗೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಅಂದ್ರೆ ಒಣಗಲಿಕ್ಕೆ ಬಿಟ್ಟು ಬಿಡ್ರಿ. ಇದನ್ನು ಚಲೋತ್ನಂಗೆ ಒಣಗ್ಬೇಕು ನೋಡಿರಿ. ಒಣಗಿದಾದ್ಮೇಲೆ ಇದನ್ನು ಸ್ವಲ್ಪ ಅಂದ್ರೆ ಸ್ವಲ್ಪ ಅಂದ್ರೆ ಸೆವೆಂಟಿ ಫಿಫ್ಟಿ ಪರ್ಸೆಂಟ್ ಹಸಿ ಇದ್ದಾಗ ಇದನ್ನ ಚಲೋ ಹೊತ್ನಂಗೆ ಮಸಾಜ್ ಮಾಡಿಕೊಡ್ರಿ. ಭಾಳ ತಿಕ್ಕಬ್ಯಾಡ್ರಿ, ಸ್ವಲ್ಪ ಚಲೋ ಹೊತ್ನಂಗೆ ಜೆಂಟ್ಲಿ ಮಸಾಜ್ ಮಾಡಿಕೊಡ್ರಿ. ಅಲ್ಲೆಲ್ಲಿ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಇವೆಲ್ಲ ಇದಾವೆ, ಜೆಂಟ್ಲಿ ಮಸಾಜ್ ಮಾಡ್ಕೊಂಡು ಅದನ್ನು ಒಂದು ಹತ್ತರಿಂದ ಹದಿನೈದು ನಿಮಿಷ ಫುಲ್ ಚಲೋ ಹೊತ್ನಂಗೆ ಡ್ರೈ ಆಗುವಂಗೆ ಬಿಟ್ಟುಬಿಡ್ರಿ. ಅಂದ್ರೆ ನಿಮಗೆ ಅದ್ರದ್ದು ಒಂದು ರಿಸಲ್ಟ್ ಸಿಗುತ್ತೆ. ನೋಡಿರಿ, ನಾವು ಕೈಗೆ ಕಾಲಿಗೆ ಎಲ್ಲ ಕಡೆನೂ ಹಚ್ಕೊಂಡೀನಿ, ತೋರಿಸ್ಲಿಕತ್ತೀನಿ ನಿಮಗೆ. ಕೈಗೆ ಕಾಲಿಗೆ ಕುತ್ತಿಗೆ ಭಾಗ ಎಲ್ಲ ಕಡೆ ಸಣ್ಣ ಜಸ್ಟ್ ಒಂದು ಜಸ್ಟ್ ಒಂದೇ ಅಂದ್ರೆ ಒಂದೇ ಯೂಸ್ ಒಳಗೆ ನೀವು ನಾ ಮತ್ತೆ ಮತ್ತೆ ಹೇಳಲಿಕತ್ತಂತ ಬೇಜಾರು ಮಾಡ್ಕೋಬ್ಯಾಡ್ರಿ. ಯಾಕಂದ್ರೆ ಇಷ್ಟೊಂದು ಒಳ್ಳೆ ರಿಸಲ್ಟ್ ಅದ, ಅಮೇಝಿಂಗ್ ಆಗಿರುತ್ತೆ. ಇದೆಲ್ಲ ಒಂದು ಒಣಗಿದ ರೀ, ಒಂದು ನೈಂಟಿ ನೈಂಟಿ ಫೈವ್ ಪರ್ಸೆಂಟ್ ಒಣಗಿದೆ. ಸೊ ಇಲ್ಲಿ ಒಣಗಿದ ಮೇಲೆ ನಾವು ಇಲ್ಲಿ ಏನು ಮಾಡ್ಲಿಕ್ಕತ್ತೀನಪ್ಪ ಅಂದ್ರೆ ಕೊಬ್ಬರಿ ಎಣ್ಣೆ, ಕೊಕೊನಟ್ ಆಯಿಲ್ ತೊಗೊಂಡಿನಿ. ತೊಗೊಂಡು ಅದಕ್ಕೆ ಜಸ್ಟ್ ಟ್ಯಾಪ್ ಮಾಡಿರಿ ಮೊದಲು, ಯಾಕಂದ್ರೆ ಅದು ಫುಲ್ಲು ಒಣಗಿರುತ್ತೆ, ಒಂದೇ ಸಾರಿನೇ ತಿಕ್ಕಲಿಕ್ಕೆ ಹೋಗಬ್ಯಾಡ್ರಿ, ಅದನ್ನು ತೆಗಿಲಿಕ್ಕೆ ಹೋಗಬ್ಯಾಡ್ರಿ. ಸೊ ಚಲೋತ್ನಂಗೆ ಇದನ್ನು ವಾಶ್ ಮಾ ಅಂದ್ರೆ ಟ್ಯಾಪ್ ಮಾಡ್ಕೊಂಡು ಚಲೋತ್ನಂಗೆ ಇದನ್ನ ಏನು ಮಾಡ್ತೀರಪ್ಪ ಅಂತಂದ್ರೆ ಇನ್ನೊಂದು ಸರಿ ಸ್ಕ್ರಬ್ ಮಾಡಿರಿ. ಆರಾಮಾಗಿ ಸ್ಕ್ರಬ್ ಮಾಡ್ಬೇಕು, ಜೋರಾಗಿ ಮಾಡಲಿಕ್ಕೆ ಹೋಗಬ್ಯಾಡ್ರಿ. ಯಾಕಂದ್ರೆ ನಮ್ಮದು ಮುಖದ ಸ್ಕಿನ್ ಭಾಳ ಸೆನ್ಸಿಟಿವ್ ಆಗಿರುತ್ತೆ. ಹಾಗಾಗಿ ಚಲೋತ್ನಂಗೆ ಆರಾಮಾಗಿ ಜೆಂಟ್ಲಿ ಮಸಾಜ್ ಮಾಡಿರಿ, ಭಾಳ ಜೋರಾಗಿ ತಿಕ್ಕಲಿಕ್ಕೆ ಹೋಗಬ್ಯಾಡ್ರಿ. ನೀವು ಎಲ್ಲೆಲ್ಲಿ ಹಚ್ಕೊಂಡಿರಿ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಇವೆಲ್ಲೆಲ್ಲ ನಿಮಗೆ ಇದಾವೆ ಅಲ್ಲೆಲ್ಲ ಚಲೋತ್ನಂಗೆ ಮಿಕ್ಸ್ ಮಾಡಿರಿ. ಅಂದ್ರೆ ಚಲೋತ್ನಂಗೆ ಜೆಂಟ್ಲಿ ಮಸಾಜ್ ಮಾಡ್ಕೊಳ್ರಿ. ಸೊ ಇಷ್ಟೊಂದು ನಿಮ್ಮ ಸ್ಕಿನ್ ಕ್ಲಿಯರ್ ಆಗುತ್ತೆ ಖರೇನ ಹಾವು ಹಾರ್ತೀನಿ. ನಿಮ್ಗೆ ಎಷ್ಟು ಹೇಳಿದ್ರು ನನಗಂತೂ ಸಾಕ್ತಾನೇ ಇಲ್ಲ, ಅಷ್ಟೊಂದು ಸೂಪರ್ ಆಗಿರುತ್ತೆ. ಸೊ ಇದ್ರೊಳಗೆ ನಾ ಸ್ಕ್ರಬ್ ಒಳಗೆ ಏನೇನು ಹಾಕೀನಿ ಅಂತ ಹೇಳಿದೆ ಅಂತಂದ್ರೆ ಇನ್ನೆರಡು ಇಂಗ್ರೀಡಿಯೆಂಟ್ಸ್ ಹಾಕೀನಿ. ಹಸಿ ಹಾಲನ್ನು ಹಾಕ್ಕೊಳ್ರಿ, ಆಮೇಲೆ ಸ್ವಲ್ಪ ಲಿಂಬೆ ಸಾರಿ ರೀ ಸ್ವಲ್ಪ ಇಲ್ಲಿ ಟೊಮೆಟೊ ರಸ ಹಾಕ್ಕೊಳ್ರಿ. ಸೊ ಹಸಿ ಹಾಲು ಇಲ್ಲಪ್ಪ ಅಂತಂದ್ರೆ ಫ್ರಿಜ್ಜಲ್ಲಿ ಇಟ್ಟು ತಣ್ಣಗೆ ಮಾಡಿದಂಥ ಹಾಲನ್ನು ಹಾಕ್ಕೊಂಡು ಭಾಳ ಬೆನಿಫಿಟ್ ಸಿಗುತ್ತೆ. ನೋಡ್ಬೋದು ಇಲ್ಲಿ ನಾ ಇನ್ನೂ ಫೇಸ್ನ ವಾಶ್ ಮಾಡಿಲ್ಲ, ಜಸ್ಟ್ ಮಸಾಜ್ ಮಾಡಿ ನನ್ನ ಲಿಪ್ಸ್ ಎಲ್ಲ ಎಷ್ಟು ರೆಡ್ ಕಾಣಿಸ್ಲಿಕತ್ತಾವ. ಆಮೇಲೆ ಸ್ಕಿನ್ ಅಂತೂ ಇಷ್ಟೊಂದು ಕ್ಲೀನ್ ಆ್ಯಂಡ್ ಕ್ಲಿಯರಾಗಿ ಕಾಣಿಸ್ಲಿಕ್ಕತ್ತದ. ನೋಡ್ಬೋದು ನೀವು. ನಾವು ಕಾಲಿಗೆ ಹಚ್ಕೊಂಡೀನಿ, ಆಮೇಲೆ ಕೈಗೂ ಕೂಡ ಹಚ್ಕೊಂಡೀನಿ. ಇದನ್ನೆಲ್ಲ ಚಲೋ ಹೊತ್ನಾಗ ಮಸಾಜ್ ಮಾಡಿಕೊಂಡು ಮತ್ತು ವಾಶ್ ಮಾಡ್ಕೊಂಡು ಬರ್ರಿ. ಹಂಗೆ ಫೇಸ್ ವಾಶ್ನ ಯೂಸ್ ಮಾಡಬೇಡ್ರಿ, ಜಸ್ಟ್ ನಾರ್ಮಲ್ ವಾಟರಿಂದ ಅಂದ್ರೆ ತಣ್ಣೀರಿಂದ ವಾಶ್ ಮಾಡ್ಕೊಂಡು ಬಂದೀನಿ ನೋಡಿರಿ. ವಾವ್, ರಿಸಲ್ಟ್ ನಿಮ್ಮ ಕಣ್ಣು ಮುಂದೆ ಅದ. ಇಷ್ಟೊಂದು ಸೂಪರಾಗಿದೆ ಖರೇನ. ಹವು ಹಾರ್ಬೇಕು ನೀವು, ಅವು ಹಾರೇ ಹಾರ್ತೀರಿ. ಇಷ್ಟೊಂದು ಸಖತ್ತಾಗಿದೆ ರಿಸಲ್ಟ್ ರೀ ಖರೇನ. ಇದನ್ನು ಯೂಸ್ ಮಾಡಿಂದ ನಾನೇ ನೈಟ್ ಕ್ರೀಮ್ ಅಂತ ಹೇಳಿದೆಲ್ಲ ಅದನ್ನು ಇಲ್ಲಿ ಹಚ್ಕೊಂಡೇನಿ. ಜಸ್ಟ್ ನಾ ಇನ್ನೂ ಹಚ್ಕೊಂಡಿಲ್ಲ, ಜಸ್ಟ್ ಇಲ್ಲಿ ತಣ್ಣೀರಿಂದ ನಾನು ವಾಶ್ ಮಾಡ್ಕೊಂಡೀನಿ ಫೇಸ್ನ. ನೋಡ್ಬೋದು ಎಷ್ಟು ಕ್ಲೀನ್ ಆ್ಯಂಡ್ ಕ್ಲಿಯರಾಗಿ ಲಕ ಲಕ ಅಂತ ಹೊಳಿಲಿಕ್ಕತ್ತದ್ರಿ, ಕನ್ನಡಿ ಥರ ಹೊಳೆಯುತ್ತೆ. ಸೊ ಯಾರಾದರೂ ನಿಮ್ಮನ್ನು ನೋಡಿದ ತಕ್ಷಣ ಏನು ಹಚ್ಕೊಂಡಿರ ಅಂತ ಕೇಳುವಷ್ಟು ಸೂಪರಾಗಿರುತ್ತೆ. ಎಲ್ಲೇ ಪಾರ್ಲರಿಗೆ ಹೋಗಿ ಬಂದಿರ್ಬೋದು ಅಂತಲೇ ತಿಳ್ಕೊತಾರೆ, ಅಷ್ಟೊಂದು ಬ್ರೈಟ್ನಿಂಗ್ ವೈಟ್ನಿಂಗ್ ಕಾಣುತ್ತೆ ನಿಮ್ಮ ಒಂದು ಸ್ಕಿನ್ನ. ಇದನ್ನು ಯೂಸ್ ಮಾಡಿಂದ ನಾ ಹೇಳಿದೆ ನಿಮಗೆ, ನಾನು ಕ್ರೀಮ್ ಮಾಡಿ ತೋರಿಸಿನಲ್ಲ ಅದನ್ನು ಅಪ್ಲೈ ಮಾಡ್ಬೋದು. ಸೊ ಇಷ್ಟೊಂದು ಸೂಪರಾಗಿರುತ್ತೆ. ನೀವು ಯಾವ ಪಾರ್ಲರಿಗೆ ಹೋಗೋದು ಬೇಡ, ದುಡ್ಡು ಖರ್ಚು ಮಾಡೋದು ಬೇಡ, ಕೆಮಿಕಲ್ ಯುಕ್ತವಾದಂಥ ಪ್ರಾಡಕ್ಟ್ನ ಇಲ್ಲಿ ಯೂಸ್ ಮಾಡೋದು ಬೇಡ. ಅಷ್ಟೊಂದು ಸೂಪರಾಗಿರುತ್ತೆ ಈ ಒಂದು ಹೋಮ್ ರೆಮಿಡಿ. ಇದು ಆಯಿಲಿ ಸ್ಕಿನ್ನ ಮತ್ತು ಡ್ರೈ ಸ್ಕಿನ್ ಎಲ್ಲರೂ ಯೂಸ್ ಮಾಡ್ಬೋದು. ಆಲ್ರೆಡಿ ಅಪ್ಲೋಡ್ ಆಗಿದೆ, ಹೋಗಿ ನೋಡಿರಿ. ಸೊ ಅಥವಾ ಎಂಡಲ್ಲಿ ಲಿಂಕ್ ಬರ್ತಾ ಇರುತ್ತೆ, ಓಪನ್ ಮಾಡಿ ಕೂಡ ನೀವು ನೋಡ್ಬೋದು. ಸೊ ಇವತ್ತಿನ ಒಂದು ವಿಡಿಯೋ ನಿಮಗೆಲ್ಲ ಭಾಳ ಇಷ್ಟ ಆಗಿದೆ ಅಂದ್ಕೊಂಡೀನಿ. ಸೊ ಇವತ್ತಿನ ವಿಡಿಯೋ ನಿಮಗೆಲ್ಲ ಭಾಳ ಇಷ್ಟ ಆಗಿದೆ ಅಂತಂದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದೇ ಥರ ಜೀರೋ ರೂಪಾಯಿ ಖರ್ಚೊಳಗೆ ಮನೆಯೊಳಗಿರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ನಿಮ್ಮ ಹೆಲ್ತ್ ಆಗಲಿ, ಸ್ಕಿನ್ ಆಗಲಿ, ಹೇರ್ಸ್ ಆಗಲಿ ಎಲ್ಲನೂ ಹೆಲ್ದಿಯಾಗಿ ಇಟ್ಕೋಬೋದು ನ್ಯಾಚುರಲಾಗಿ.
ಸೂಪರಾಗಿ ಮಾಡ್ಕೊಳ್ಬೋದು. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್.